ನಾನು ಕುಟುಂಬದ ಬಗ್ಗೆ ಒಂದು ಪುಟ್ಟ ಕಥೆನ ಹೇಳ್ತಾ ಇದ್ದೀನಿ. ಅದು ಒಂದು ತುಂಬಿದ ಕುಟುಂಬ. ತುಂಬಿದ ಕುಟುಂಬ ಅಂದರೆ ತುಂಬ ಜನ ಇದ್ದಾರೆ ಮನೆಯಲ್ಲಿ. ಅಜ್ಜ ಇದ್ದಾರೆ, ತೊಂಬತ್ತು ವರ್ಷದ ಅಜ್ಜ ಇದ್ದಾರೆ, ಅರವತ್ತೇಳು ವರ್ಷದ ಮಗ ಇದ್ದಾರೆ, ಅವರ ಮಕ್ಕಳು ಮೊಮ್ಮಕ್ಕಳು, ಅಜ್ಜಂಗೆ ಮರಿಮಕ್ಕಳು ಎಲ್ಲ ಇದ್ದಾರೆ. ದೊಡ್ಡ ಮನೆ, ಅಲ್ಲಿ ತುಂಬ ಕಂಬಗಳಿದೆ ಆ ಮನೆ ಒಳಗೆ. ಅಲ್ಲಿ ಅಜ್ಜಂಗೆ ತುಂಬ ಸಿಟ್ಟು ಬಂದ್ಬಿಟ್ಟಿದೆ, ತುಂಬ ಅಂದರೆ ತುಂಬ ಸಿಟ್ಟು ಬಂದಿದೆ ಯಾವುದೋ ಒಂದು ವಿಷಯಕ್ಕೆ. ಅವ್ರ ಮಗನ್ ಕರೀತಾರೆ. ಮಗ ಅಂದರೆ ಮಗಂಗೆ ಇವಾಗ ಅರವತ್ತೇಳು ವರ್ಷ ಆಯ್ತಾ. ಅಜ್ಜ ಕರೆದು ಮಗಂಗೆ ಜೋರಾಗಿ ಹೊಡಿತಾರೆ. ಹೊಡೆದಾಗ ಆ ಕಂಬಗಳ ಹಿಂದೆ ಎಲ್ಲ ಎರಡೆರಡು ಕಣ್ಣು ಬಗ್ಗಿ ನೋಡ್ತಾ ಇದೆ ಅಜ್ಜನೇ ಏನ್ ಮಾಡ್ತಾ ಇದ್ದಾರೆ ಅಂತ. ಅವರ ಮಗ ಇರ್ತಾನಲ್ಲ ಅರವತ್ತೇಳು ವರ್ಷದವನು, ಆ ಕಣ್ಣಲ್ಲಿ ನೀರು ತುಂಬಿಕೊಂಡಿದೆ ಆಯ್ತಾ. ಆಮೇಲೆ ಎಲ್ಲರೂ ಹೊರಟೋಗ್ತಾರೆ, ಅಜ್ಜ ಮಗನೂ ಹೊರಟೋಗ್ತಾರೆ. ಮನೆ ಶಾಂತ, ಮಕ್ಕಳು ಮೊಮ್ಮಕ್ಕಳು ಎಲ್ಲ ಮಲ್ಕೊಂಡ್ಬಿಟ್ರು. ಎರಡು ರೂಮಲ್ಲಿ ಮಾತ್ರ ಮಾತುಕತೆ ಕೇಳಿಸ್ತಾ ಇದೆ. ಅಜ್ಜನ ಹೊರಳಾಡ್ತಾ ಇದ್ದಾರೆ. ಅಜ್ಜಿ ಕೇಳ್ತಾಳೆ, ಏನಾಯ್ತು, ಯಾಕೆ ನಿದ್ದೆ ಬರ್ತಿಲ್ಲ, ಯಾಕೆ ಅಂತ ಕೇಳ್ತಾಳೆ. ಅಜ್ಜ ಹೇಳ್ತಾರೆ, ನೋಡು ಇಷ್ಟು ಸತಿ ಹೊಡೆದಿದ್ದೀನಿ ನಾನು ಅವನಿಗೆ, ಒಂದು ಸತಿನೂ ಕಣ್ಣಲ್ಲಿ ನೀರು ಹಾಕೊಂಡಿರ್ಲಿಲ್ಲ, ಇವತ್ತು ಕಣ್ಣಲ್ಲಿ ನೀರು ಹಾಕೊಂಡ್ಬಿಟ್ಟ, ನನ್ನ ಕೈಯಿಂದ ಜೋರಾಗಿ ಪೆಟ್ಟು ಬಿದ್ದುಬಿಡ್ತೋ ಏನೋ ಅಂತ ಹೇಳ್ತಾರೆ. ಈ ಕಡೆ ಮಗನ ರೂಮಲ್ಲೂ ನಿದ್ದೆ ಇಲ್ಲ, ಮಗ ಅಲ್ಲಾಡ್ತಾ ಇದ್ದಾನೆ. ಅವನ ಹೆಂಡತಿ ಕೇಳ್ತಾಳೆ, ಯಾಕ್ರಿ ಏನಾಯ್ತು ಅಂತ. ಆಗ ಅವನು ಹೇಳ್ತಾನೆ, ನೋಡು ಇಷ್ಟು ವರ್ಷ ಹೊಡ್ಸ್ಕೊಂಡಿದ್ದೀನಿ ನಮ್ಮ ಅಪ್ಪನ ಕೈಲಿ, ಇವತ್ತು ಒಂದು ಚೂರು ಪೆಟ್ಟಾಗ್ಲಿಲ್ಲ ನಮಗೆ, ನಮ್ಮ ಅಜ್ಜಂಗೆ ನಮ್ಮ ತಂದೆಗೆ ಶಕ್ತಿ ಕುಂದುತ್ತಾ ಇದೆ, ನಾನು ಯಾವಾಗ ಅವ್ರನ್ನ ಕಳ್ಕೊಂಡ್ಬಿಡ್ತೀನೋ ಅಂತ ನನಗೆ ತುಂಬ ದುಃಖ, ತಡ್ಕೊಳಕ್ಕಾಗ್ಲಿಲ್ಲ, ಕಣ್ಣಲ್ಲಿ ನೀರು ತುಂಬ್ಕೊಂಡ್ಬಿಡ್ತು ಅಂತ ಹೇಳ್ತಾರೆ. ಅಂದರೆ ಪ್ರೀತಿ ಎಷ್ಟಿರಬೇಕು ತಂದೆ ತಾಯಿಗಳ ಬಗ್ಗೆ, ತಂದೆ ತಾಯಿ ಮಕ್ಕಳ ಬಗ್ಗೆ. ಅವ್ರು ಯಾವಾಗ ನಮ್ಮನ್ನ ಬೈದ್ರು ಹೊಡೆದ್ರು ಅವ್ರ ಒಳಗಿರೋ ಪ್ರೀತಿ ಅದನ್ನು ಮಾಡ್ಸತ್ತಷ್ಟೇ ಹೊರತು ದ್ವೇಷ ಅಲ್ಲ. ತಂದೆ ತಾಯಿಗಳ ಬಗ್ಗೆ ಇಷ್ಟು ಕಾಳಜಿ ಇದ್ದಂಥ ನಮ್ಮ ಸಂಸ್ಕೃತಿ ಈಗ ಯಾವ ಹಂತಕ್ಕೆ ಮುಟ್ಟಿದೆ ಅಂದರೆ, ರಾಹುಕೇತು ಇದ್ದಾರಾ ಮನೆಯಲ್ಲಿ, ಇದ್ರೆ ನನ್ನ ಮಗಳನ್ನ ಕೊಡಲ್ಲ ಅಂತ ಹೇಳ್ತಾರೆ. ಅಂದರೆ ನನ್ನ ಮಗಳಿಗೆ ಅವಳೇ ರಾಣಿ ಆಗಲಿ ಹೋಗಿದ ತಕ್ಷಣ ಅಂತ. ಇಷ್ಟು ವರ್ಷ ಆದಮೇಲೆ ಎಲ್ಲ ಅರ್ಥ ಮೇಲೆ ಬರಬೇಕಾಗಿರೋ ಮನೆ ಜವಾಬ್ದಾರಿ ತಕ್ಷಣನೇ ಬರಬೇಕು ಅಂತ ಆಸೆ ಪಡೋರು, ತಂದೆ ತಾಯಿನ ಹೊರಗೆ ಹಾಕೋರು, ಬೇರೆ ಮನೆ ಮಾಡಬೇಕು ಅಂತ ಯೋಚನೆ ಮಾಡುವಂಥ ಕಾಲದಲ್ಲಿ ನಮ್ಮ ತಂದೆ ನನ್ನ ಬಿಟ್ಟು ಹೊರಟೋಗ್ತಾರೆ ಅಂತ ಅಳ್ತಾ ಇರೋ ಮಗ ಎಲ್ಲಿದ್ದಾನೆ? ನಮ್ಮ ಸಂಸ್ಕೃತಿಯನ್ನ ನಾವು ಉಳಿಸ್ಕೊಳ್ಳೋಣ, ಬೆಳೆಸ್ಕೊಳ್ಳೋಣ, ಕಾಪಾಡೋಣ. ಅವರಲ್ಲಿರುವಂತಹ ಶಕ್ತಿಯನ್ನ ತಂದೆ ತಾಯಿ ಅಜ್ಜ ಅಜ್ಜಿ ಮಕ್ಕಳಿಗೆ ಕೊಡುವಂಥ ಸಂಸ್ಕೃತಿ ನಮ್ಮಲ್ಲಿ ಯಾವಾಗಲೂ ಇರಲಿ ಅಂತ ಇಚ್ಛಿಸ್ತಾ ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ರೂಪಶ್ರೀ ಅಕ್ಕನವರಿಗೆ ಧನ್ಯವಾದಗಳು. ಒಳ್ಳೆಯ ಕತೆ ಹೇಳಿದ್ರು. ನಮ್ಮ.